ಶಿಕ್ಷಕರು ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ನೆಮ್ಮದಿಯಿಂದ ಉತ್ಸಾಹದಿಂದ ಶಾಲೆಗೆ ಬರಬೇಕೆಂದು ಚಳ್ಳಕೆರೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ಅವರು ಹೇಳಿದರು. ಹೌದು, ನಾಯಕನಹಟ್ಟಿ ಸಮೀಪದ ಮಲ್ಲೂರಹಳ್ಳಿ ಭರಮಸಾಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕ ಮಕದಂ ಬೀಳ್ಕೊಡುಗೆ ಸಮಾರಂಭದಲ್ಲಿ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಮಕ್ಕಳು ನಿಮ್ಮ ಮುಂದಿದ್ದಾರೆ, ಅವರಿಗೆ ಚೆನ್ನಾಗಿ ಓದಿಸಿ ಮತ್ತು ಮಕ್ಕಳಿಗೆ ಸಂತೋಷವಾಗುವಂತಹ ಪಾಠ ಮಾಡುವ ಹಂಬಲ ನಿಮ್ಮಲ್ಲಿರಬೇಕಂತ ಹೇಳಿದರು. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಬೋಧನೆಯನ್ನ ನೀಡಬೇಕು, ಭಾಷೆ ಮತ್ತು ಗಣಿತವನ್ನ ಚೆನ್ನಾಗಿ ಕಲಿಸಬೇಕು. ಪೋಷಕರು ಮಕ್ಕಳನ್ನ ತಪ್ಪದೆ ಶಾಲೆಗೆ ಕಳಿಸಿ, ಪ್ರತಿದಿನ ಮಕ್ಕಳು ತಪ್ಪದೆ ಶಾಲೆಗೆ ಕಳಿಸೋದ್ರಿಂದ ವಿದ್ಯಾವಂತರನ್ನಾಗಿ ಮಾಡಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಬೋರಯ್ಯ, ಶಿಕ್ಷಕರಾದ ಮಹಂತೇಶ್, ಸಿಆರ್ಪಿ ಲಿಂಗರಾಜ್, ಈಶ್ವರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಸಂಜೀವ್ ರೆಡ್ಡಿ, ಶಾಂತಕುಮಾರಿ, ಗುತ್ತಿಗೆದಾರ್ ಹುಚ್ಚಮಲ್ಲಯ್ಯ, ಶಿಕ್ಷಕರುಗಳಾದ ಸದಾಶಿವ, ತಿಪ್ಪೇರುದ್ರಪ್ಪ, ಅರುಣ್ ಕುಮಾರ್, ವಿವಿಧ ಶಾಲಕ ಶಿಕ್ಷಕರು, ನಿವೃತ್ತಿ ಹೊಂದಿದ ಶಿಕ್ಷಕರು ಆಗಮಿಸಿದರು. ಹರೀಶ್ ನಾಯಕನ, NKSTV4 news bureau, Chitradurga.
ನಿಮ್ಗೆ ಸಾಮಾನ್ಯವಾಗಿ ಮನೆ ಕಡೆಗೆ ಸ್ವಲ್ಪ ಹರಿ ಇದೆಯಾ? ಇಲ್ಲ, ಹೇಳ್ರಿ ಯಾರಾದ್ರೂ.
ಒಂದು ಹಾಡು ಹೇಳಿ ಸರ್.
ಸಾಮಾನ್ಯವಾಗಿ
ಹಾಡ್ರಿ ಸರ್, ಹಾಡ್ರಿ ಸರ್.
ದಯವಿಟ್ಟು ಕೇಳಿ, ನಮ್ಗೆ ಒಂದು ಐದಾರು ಕಾರ್ಯಕ್ರಮ ಭಾಗವಹಿಸಿ ಬಂದಿದ್ವಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ.
ಸರ್ ನಾವು.
ನಮ್ಮ ಈ ಕಾರ್ಯಕ್ರಮ ಇನ್ನೂ ಒಂದು 2 ಗಂಟೆ ಇರುತ್ತೆ. ದಯವಿಟ್ಟು ನೀವು ಸಹಕರಿಸಬೇಕು. ನಮ್ಮ ಮಗ್ದುಮ್ ಅವರ ನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ ಜೊತೆಗೆ ಈ ಶೈಕ್ಷಣಿಕ ವರ್ಷದ ಮೊದಲ ನಲಿಕಲಿ ಶಿಕ್ಷಕರ ಸಮಾಲೋಚನಾ ಸಭೆ ಈ ಒಂದು ಸಖೀಪುರ ಶಾಲೆ ಭರಮಸಾಗರದಲ್ಲಿ ಏರ್ಪಡಿಸಿರುವಂತಹ ನಮ್ಮ ಮಲ್ಲೂರಲ್ಲಿ ಕ್ಲಸ್ಟರ್ನ CRP ಮಿತ್ರರಾಗಿರ್ತಕ್ಕಂಥ ಲಿಂಗರಾಜ್ ಅವರೇ ಮತ್ತು ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿರುವಂತಹ ಹಿರಿಯರು, ಮಾರ್ಗದರ್ಶಕರು, ಹಿತೈಷಿಗಳು, ಸಲಹೆಗಾರರು ಹಾಗೂ ಉತ್ತಮ ಶಿಕ್ಷಕರು ಆಗಿದ್ದಂತಹ ಮತ್ತು ನಮ್ಗೆ ಯಾವತ್ತೂ ಒಂದು ಅಭಿಮಾನಪೂರ್ವಕವಾದಂತಹ ಬಾಂಧವ್ಯವನ್ನು ಹೊಂದಿರುವಂತಹ ಮಗ್ದುಮ್ ಸರ್ ಅವರೇ ಮತ್ತು ಅವರ ಶ್ರೀಮತಿಯವರೇ, ಅವರ ಎಲ್ಲ ಕುಟುಂಬದ ಸದಸ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಎಲ್ಲ ನಮ್ಮ ನಿವೃತ್ತ ಶಿಕ್ಷಕ ಹಿರಿಯ ಮಿತ್ರರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಶಿಕ್ಷಕರೇ ಮತ್ತು ಈ ಊರಿನ ಗ್ರಾಮಸ್ಥರೇ, SDMC ಸದಸ್ಯರೇ, ಅಧ್ಯಕ್ಷರೇ, ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ನಮಸ್ಕರಿಸುತ್ತಾ, ಒಬ್ಬ ಶಿಕ್ಷಕ ಪ್ರತಿ ಸೇವಾ ಅವಧಿಯಲ್ಲಿ ತನ್ನ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದು ಮತ್ತು ಅವರ ಒಂದು ಭವಿಷ್ಯವನ್ನು ರೂಪಿಸುವಂಥದ್ದು ನಿರಂತರವಾದಂತಹ ಪ್ರಕ್ರಿಯೆ. ಸೇವೆಗೆ ಸೇರಿದ ಅಂದಿನಿಂದ ನಿವೃತ್ತಿಯಾಗುವವರೆಗೂ ಸಹ ಅದು ನಿರಂತರವಾಗಿ ನಡೀತಾ ಇರುವಂತಹ ಪ್ರಕ್ರಿಯೆ ಆಗಿರುತ್ತೆ. ಅಂತಹ ಒಂದು ಪ್ರಕ್ರಿಯೆಯಲ್ಲಿ ಶ್ರದ್ಧೆಯಿಂದ.